ನಗರದ ಕೆಆರ್ಪುರಂನಲ್ಲಿರುವ ಸಂಜೀವಿನಿ ಆಸ್ಪತ್ರೆ ಆವರಣದಲ್ಲಿ ಜೂನ್ 23ರಿಂದ 3 ದಿನಗಳ ಕಾಲ ಉಚಿತ ಕೃತಕ ಕಾಲು ಹಾಗೂ ಮುಂಗೈ ಜೋಡಣಾ ಬೃಹತ್ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ಅಧ್ಯಕ್ಷರಾದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ತಿಳಿಸಿದರು. ಆಸ್ಪತ್ರೆ ಸಭಾಂಗಣದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಕ್ರೋಲ್ಯಾಬ್ಸ್ ಪ್ರಾಯೋಜಕತ್ವದಲ್ಲಿ Rotary Club Hassan, Hoysala, Rotary Club Hassan Tiger, IFMR Hassan, ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಹಾಗೂ ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ, ಶ್ರೀ ಭಗವಾನ್ ಮಹಾವೀರ್ ವಿಕಲಾಂಗ ಸಹಾಯಕ ಸಮಿತಿ, ಜೈಪುರ್, ಸಹರಾ group of industries, ಇನ್ವೀಲ್ Club of Hassan Gold, Youth Hand Foundation, Kannada Rakshana Vedike, Bharat Sevadal ಸಂಘಟನೆಗಳು ಒಟ್ಟಾಗಿ ಕೈಜೋಡಿಸಿವೆ ಎಂದ ಅವರು, ಮುಂಗೈ ಕೃತಕ ಕಾಲುಗಳು, ಪೋಲಿಯೋ ಪೀಡಿತರಿಗಾಗಿ ಕ್ಯಾಲಿಪರ್ಸ್ಗಳನ್ನು ಉಚಿತವಾಗಿ ಕೊಡಲಾಗುವುದು. ಅಗತ್ಯ ಇರುವವರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದರು. ಹೆಚ್ಚಿನ ಮಾಹಿತಿಗಾಗಿ 9844046527ಕ್ಕೆ ಸಂಪರ್ಕಿಸಬಹುದಾಗಿದೆ ಎಂದರು.
ಇವತ್ತು ಒಂದು ಮೈಕ್ರೋ ಲ್ಯಾಬ್ಸ್ ಅಂತ ಒಂದು ಫಾರ್ಮಸ್ಯೂಟಿಕಲ್ ಕಂಪ್ನಿ ಒಂದು ಪ್ರಾಯೋಜಕತ್ವದಲ್ಲಿ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದೆನೂ ಕೂಡ ಮೈಕ್ರೋ ಲ್ಯಾಬ್ಸ್ ಅಂತ ಒಂದು ಫಾರ್ಮಸ್ಯೂಟಿಕಲ್ ಕಂಪ್ನಿ ಹಿಂದೆ ನಾವು ನಮ್ಮ ದಿವಂಗತ ಎಚ್.ಎಸ್. ಪ್ರಕಾಶ್, ನಮ್ಮ ತಂದೆಯವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತ ನಾವೆಲ್ಲರೂ ಕೂಡ ಸೇರಿ, ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ಎಲ್ಲ ಹಿರಿಯರು ಎಲ್ಲ ಸೇರಿ ಒಂದು ಅವರು ಅಲ್ಲ, ಕಳೆದ ಸತಿ ಹೇಳ್ತಾರೆ, ಒಂದು ಹೆಲ್ತ್ ಕ್ಯಾಂಪ್ನು ಕೂಡ ಮಾಡಿದ್ವಿ. ಅದೇ ರೀತಿ ಈ ಬಾರಿ ನಮ್ಮ ಮೈಕ್ರೋ ಲ್ಯಾಬ್ಸ್ ಅವರು ಅವರೊಂದು ಸಹಕಾರದೊಂದಿಗೆ ಇವತ್ತು Rotary Club of Hoysala, Rotary Club of Tiger, ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ ಮತ್ತು ಐಎಫ್ಎಂಆರ್ ಹಾಸನ ಮತ್ತು ಭಗವಾನ್ ಮಹಾವೀರ್ ವಿಕಲಾಂಗ ಸಹಾಯತ ಸಮಿತಿ ಜೈಪುರ್, ಸಹಾರಾ group of industries, ಇನ್ವೀಲ್ club of Haasan gold, youth
ಸುದ್ದಿಗೋಷ್ಠಿಯಲ್ಲಿ ರೋಟರಿ ಮೋಹನ್, ಸಂಸ್ಥೆ ಉಪಾಧ್ಯಕ್ಷ ಎಚ್ಆರ್ ಸುರೇಶ್, ಖಜಾಂಚಿ ಎಚ್ಎನ್ ದೇವೇಗೌಡ, ಮಾಜಿ ಅಧ್ಯಕ್ಷ ಎಚ್ಜೆ ಗಣೇಶ್, ಕಾರ್ಯಾಧ್ಯಕ್ಷ D Arun Kumar, busy Sridhar, B N Jayaram, GS Vimala ಮೊದಲಾದವರಿದ್ದರು.